So hi guys, welcome back to my channel. So ಸ್ವಲ್ಪ ಗ್ಯಾಪ್ ಆಗೋಗಿತ್ತು, ಒಂದು 2-3 ದಿನ ವೀಡಿಯೋಸ್ ಬಂದಿರಲಿಲ್ಲ. ಸ್ವಲ್ಪ ಪರ್ಸ್ನಲ್ ಕೆಲಸಗಳು, ಮನೇಲಿ ಫಂಕ್ಷನ್ ಎಲ್ಲ ಇತ್ತು. ಸೊ ಅದಕ್ಕೋಸ್ಕರ ಬಂದಿರಲಿಲ್ಲ. ಇನ್ಮೇಲೆ ವೀಡಿಯೋಸ್ ಬರ್ತಾ ಇರುತ್ತೆ. ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದು ದಿನ ಗ್ಯಾಪ್ ಆಗ್ಬೋದು ಅಷ್ಟೇ, ಇಲ್ಲ ಕಂಟಿನ್ಯೂಸ್ ಡೇ ಬೈ ಡೇ ಬರ್ತಾ ಇರುತ್ತೆ. ಆ್ಯಂಡ್ ಗೈಸ್, ನಿಮಗೆ ಯಾವ ಥರ ಬೇಕು ವಿಡಿಯೋಗಳು, ಯಾವ ಬಗ್ಗೆ ಬೇಕು ಅಂತ ನನಗೆ ಕಮೆಂಟಲ್ಲಿ ಹಾಕಿದ್ರೆ ನೀವು ನನಗೆ ಗೊತ್ತಾಗುತ್ತೆ ಯಾವ ಟಾಪಿಕ್ ಮಾಡಬೇಕು ನಾನು ಇನ್ನು ಅಂತ. ಸೊ ಇವತ್ತು ಒಂದು ಬೇಸಿಕ್ ಕನ್ನಡ ಟಾಪಿಕ್ ತಂದಿದ್ದೀನಿ, that is ವರ್ಣಮಾಲೆ. ವರ್ಣಮಾಲೆ ಬೇಸಿಕ್ಸ್ ನೋಡ್ಕೊಳ್ಳೋಣ. ಸೊ ಫಸ್ಟ್ ವರ್ಣಮಾಲೆಯಲ್ಲಿ ಮೂರು ಥರ ಇದೆ, 3 ಟೈಪ್ಸ್ ಇದೆ. ಯಾವ್ಯಾವು ಅಂದರೆ, ಸಾರಿ, ಫಸ್ಟ್ ವರ್ಣಮಾಲೆಯಲ್ಲಿ 49 ವರ್ಡ್ಸ್ ಇದೆ, ಆಯಿತಾ? 49 ಪದಗಳಿದೆ. ಹಾಗೆ ಮೂರು ವಿಧಗಳಿದೆ. ಮೂರು ವಿಧಗಳು ಯಾವುದಂದರೆ ಸ್ವರಗಳು, ವ್ಯಂಜನಗಳು, ಹಾಗೆ ಯೋಗವಾಹಗಳು ಅಂತ. ನೋಡಿ, ಇಲ್ಲಿ ನಾನು ಫಸ್ಟ್ ಮಾರ್ಕ್ ಹಾಕ್ಬಿಡ್ತೀನಿ. ಇದಿಷ್ಟು ಸ್ವರಗಳಿಗೆ ಸೇರುತ್ತೆ, ಸ್ವರಗಳು. ನೆಕ್ಸ್ಟ್ ವ್ಯಂಜನಗಳು. ಇದಿಷ್ಟು ಏನಿದೆ, ಇಷ್ಟೂ ಪದಗಳು ವ್ಯಂಜನಕ್ಕೆ ಸೇರ್ಕೊಳ್ಳುತ್ತೆ. ವ್ಯಂಜನಗಳಿಗೆ ಸೇರ್ಕೊಳ್ಳುತ್ತೆ. ಇನ್ನು ಇವೆರಡು ಯೋಗವಾಹಗಳಿಗೆ ಸೇರುತ್ತೆ. ಯೋಗವಾಹಗಳು. ಓಕೆ, ನೆಕ್ಸ್ಟ್ ಸ್ವರಗಳಲ್ಲಿ 13 ಪದ ಇರುತ್ತೆ, 13 ಸ್ವರಗಳು. ವ್ಯಂಜನ 34 ವ್ಯಂಜನ, ಯೋಗವಾಹಗಳು 2. ಫಸ್ಟ್ ಹ್ರಸ್ವ ಸಾರಿ ಸ್ವರಗಳು. ಸ್ವರಗಳಲ್ಲಿ 2 ವಿಧ, ಒಂದು ಹ್ರಸ್ವ ಸ್ವರ, ಇನ್ನೊಂದು ದೀರ್ಘ ಸ್ವರ. ಹ್ರಸ್ವ ಸ್ವರದಲ್ಲಿ 6 ಪದಗಳಿರುತ್ತೆ, ಹಾಗೆ ದೀರ್ಘ ಸ್ವರದಲ್ಲಿ 7 ಪದಗಳಿರುತ್ತೆ. ಹ್ರಸ್ವ ಸ್ವರ ಯಾವ್ದ್ಯಾವುದು ಅಂದರೆ ಜಾಸ್ತಿ ಟೈಮ್ ಲ್ಯಾಗ್ ಇಲ್ಲದೆ ನಾವು ಹೇಳೋ ಪದಗಳು. ಈಗ ನೋಡಿ, ಅ, ಇ, ಉ ಈ ಥರ ಪದಗಳೆಲ್ಲ ಹ್ರಸ್ವ ಸ್ವರಗಳು. ದೀರ್ಘ ಪದಗಳಂದರೆ ಸ್ವಲ್ಪ ಟೈಮ್ ಲ್ಯಾಗ್ ತಗೊಂಡು ಸ್ವಲ್ಪ ದೀರ್ಘವಾಗಿ ಹೇಳೋದನ್ನ ನಾವು ದೀರ್ಘ ಸ್ವರಗಳಂತ ಹೇಳ್ತೀವಿ. ಆ, ಇ, ಉ, ಓ, ಎ ಇವೆಲ್ಲ ದೀರ್ಘ ಸ್ವರಗಳಾಗಿರುತ್ತೆ. ಸೊ ನೆಕ್ಸ್ಟ್ ವ್ಯಂಜನಗಳಿಗೆ ಹೋದರೆ ಅಲ್ಲೂ ನಮಗೆ ಎರಡು ರೀತಿ ಸಿಗುತ್ತೆ. ಒಂದು ವರ್ಗೀಯ, ಹಾಗೆ ಇನ್ನೊಂದು ಅವರ್ಗೀಯ. ಫಸ್ಟ್ ವರ್ಗೀಯದ ಕಡೆ ಗಮನ ಕೊಡೋಣ. ವರ್ಗೀಯದಲ್ಲಿ ಮೂರು ವಿಧ. ಮೂರು ವಿಧ ಯಾವುದಂದರೆ ಅಲ್ಪಪ್ರಾಣ, ಮಹಾಪ್ರಾಣ ಹಾಗೂ ಅನುನಾಸಿಕ. ಅಲ್ಪಪ್ರಾಣ 10 ಪದಗಳು, ಮಹಾಪ್ರಾಣ 10 ಪದಗಳು, ಹಾಗೆ ಅನುನಾಸಿಕ 5 ಪದಗಳು. 10 ಪದಗಳು. ಇದು ಅಲ್ಪಪ್ರಾಣಗಳು ಯಾವ್ಯಾವು ಅಂದರೆ ಇವು ಅಲ್ಪಪ್ರಾಣಗಳು, ಇವು ಅಲ್ಪಪ್ರಾಣಗಳು, ಇದು ಮಹಾಪ್ರಾಣಗಳು, ಹಾಗೆ ಇವು ಅನುನಾಸಿಕಗಳು. ಅಲ್ಪಪ್ರಾಣಗಳೇನೆಂದರೆ ಪ್ರಾಣ ಅಂದರೆ ಉಸಿರು, ಅಲ್ಪ ಪ್ರಾಣ ಸ್ವಲ್ಪ ಕಮ್ಮಿ ಉಸಿರಿಂದ ಉಚ್ಚಾರಣೆಗೊಳ್ಳುವ ಈ ಪದಗಳನ್ನು ಅಲ್ಪಪ್ರಾಣ ಎನ್ನುತ್ತೇವೆ. ಸೊ ಖ, ಚ, ಟ, ಥ ಇವಕ್ಕೆಲ್ಲ ಜಾಸ್ತಿ ಉಸಿರು ನಾವು ಕೊಡಲ್ಲ. ಮಹಾಪ್ರಾಣಗಳೇನೆಂದರೆ ಸ್ವಲ್ಪ ಜಾಸ್ತಿ ಉಸಿರು ಕೊಟ್ಟು ಅದನ್ನು ಹೇಳ್ತೀವಿ. ಖ, ಘ, ಝ, ಛ ಈ ಥರ ಉಚ್ಚಾರಣೆ ಡಿಫ್ರೆಂಟ್ ಆಗ್ತಾ ಹೋಗುತ್ತೆ ಎರಡಕ್ಕೂ. ಹಾಗೆ ಅನುನಾಸಿಕಗಳಂದರೆ ನಾವು ನಾಸಿಕ ಅಂದರೆ ಮೂಗು, ಮೂಗಿಂದ ಪ್ರೊನೌನ್ಸ್ ಮಾಡೋದನ್ನ ನಾವು ಅನುನಾಸಿಕ ಅಂತ ಹೇಳ್ತೀವಿ. ಞ, ಅಣ, ನ, ಮ ಇವೆಲ್ಲ ಅನುನಾಸಿಕ. ನೆಕ್ಸ್ಟ್ ಅವರ್ಗೀಯಕ್ಕೆ ಹೋದರೆ ಇವು ಕಾಣಿಸ್ತಿದೆಯಲ್ಲ, ಇವೆಲ್ಲ ಅವರ್ಗೀಯಗಳು. ವರ್ಗೀಯಕ್ಕೆ ಸೇರದೇ ಇರೋದು ಅವರ್ಗೀಯ ಅಂತ ನೀವು ಮೈಂಡಲ್ಲಿ ಇಟ್ಕೋಬೇಕಾಗತ್ತೆ. ಇನ್ನು ಉಳಿದಿರೋದು ಯೋಗವಾಹಗಳಷ್ಟೆ. ಯೋಗವಾಹಗಳಲ್ಲಿ ಎರಡು ರೀತಿ, ಅಂ, ಅಹ, ಇಷ್ಟೇ, ಬೇರೆ ಏನೂ ಇಲ್ಲ. ಹಾಗೆ ಇನ್ನೊಂದು ಹೇಳೋದು ಮರ್ತೋದೆ. ವರ್ಗೀಯ ವ್ಯಂಜನದಲ್ಲಿ 25 ಅಕ್ಷರಗಳು, 25 ಅಕ್ಷರಗಳು. ಅವರ್ಗೀಯನಲ್ಲಿ 9 ಅಕ್ಷರಗಳು. ಹ್ರಸ್ವಸ್ವರ 6, ದೀರ್ಘಸ್ವರ 7, ಯೋಗವಾಹಗಳು 2. ಸೊ ಇದಾಗಿತ್ತು ವರ್ಣಮಾಲೆಯ ಒಂದು ಚಿಕ್ಕ ಬೇಸಿಕ್ ಇಂಟ್ರೊಡಕ್ಷನು. ಸೊ ಕನ್ನಡ ಕಲಿಯೋರಿಗೆ ಮೇ ಬಿ ಹೆಲ್ಪ್ ಆಗುತ್ತೆ ಇದು. ಹಾಗೆ ಚಿಕ್ಕ ಮಕ್ಕಳಿಗೆ first standard, second standard, third standard, almost fifth ಸ್ಟ್ಯಾಂಡರ್ಡ್ಗೂ help ಆಗುತ್ತೆ. ಒಬ್ಬೊಬ್ಬರು ಸಮ್ಮರ್ ಹಾಲಿಡೇಸಿಂದ ಅದರಿಂದ ಇದರಿಂದ ಮರ್ತೋಗಿರ್ತೀರ.
ಯಾ, ಹೌದು, ಇದು ಸಮ್ಮರ್ ಹಾಲಿಡೇಸ್ ಎಲ್ಲ ಮುಗಿದು ಬರೋದಲ್ಲ, ಈಗ ಎಕ್ಸಾಮ್ಸ್ ಇರುತ್ತೆ, ಗ್ರಾಮರ್ಗೆಲ್ಲ ಬೇಕಾಗುತ್ತೆ ಇದು. ಸೊ ಅದಕ್ಕೋಸ್ಕರ ಇದೊಂದು ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು, ಮಾಡಿದೆ. ಸೊ ನಿಮ್ಗೆ ಯಾವ ಥರ ವೀಡಿಯೋ, ಏನರ ಬಗ್ಗೆ ವೀಡಿಯೋ ಬೇಕು, ಯಾವ ಸಬ್ಜೆಕ್ಟ್ ಬಗ್ಗೆ ಬೇಕು ಅಂತ ನನಗೆ ಕಮೆಂಟಲ್ಲಿ ಹಾಕಿ ತಿಳಿಸಿ. ಸೊ ನಾನು ಪಕ್ಕ ಅದು ಆ ಟಾಪಿಕ್ ಬಗ್ಗೆ ವೀಡಿಯೋ ಮಾಡ್ತೀನಿ. ನಿಮಗೆ ನಾನು ಹೇಳ್ಕೊಡ್ತಾ ಇರೋದು ಅರ್ಥ ಆಗಲ್ಲ ಅಂದರೆ ಯಾವ ಥರ ಮಾಡಬೇಕು ಅಂತ ಒಂದು ಸಜೆಷನ್ ಕೂಡ ಕಮೆಂಟಲ್ಲಿ ಹಾಕಿ. ಆ್ಯಂಡ್ ನಿಮ್ಮೆಲ್ಲ ಕಮೆಂಟ್ಗಳನ್ನು ನಾನು ಓದ್ತಾ ಇರ್ತೀನಿ. ಹಾಗೆ ನೀವು ಕಮೆಂಟ್ ಹಾಕಿದ್ರೆ ನಂಗೊಂದು ಮೋಟಿವೇಶನ್ ಸಿಗುತ್ತೆ, ಸಬ್ಸ್ಕ್ರೈಬ್ ಮಾಡಿದ್ರೆ ಒಂದು ಮೋಟಿವೇಶನ್ ಸಿಗುತ್ತೆ. ಹಾಗೆ ನಿಮಗೆ ಇದಿಷ್ಟ ಆಗಿ ಏನೋ ಒಂದು ಇದರಿಂದ ಕಲ್ತ್ಕೊಂಡ್ರಿ ಅಂದರೆ ಒಂದು ಲೈಕ್ ಮಾಡಿ, ಹಾಗೆ ಬೇರೆಯವರು ತಿಳ್ಕೊತಾರೆ ಇದರಿಂದ ಅಂತ ನಿಮ್ಗೆ ಅನ್ಸಿದ್ರೆ ಶೇರ್ ಮಾಡಿ. So sign.